BA 6ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು 6th semester political science DSSC 16ರಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 8, ರಾಷ್ಟ್ರೀಯವಾದ ಕುರಿತು ಮಹಾತ್ಮ ಗಾಂಧಿ ಹಾಗೂ ಜವಾಹರ್ಲಾಲ್ ನೆಹರು ವಿಚಾರಗಳು, Mahatma Gandhi and Jawaharlal Nehru ideas on nationalism, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಭಾಗ 2 ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಓರ್ವ ರಾಷ್ಟ್ರೀಯವಾದಿಯಾದಂತಹ ಮಹಾತ್ಮ ಗಾಂಧಿ ಅವರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಸ್ವಾರಸ್ಯಪೂರ್ಣವಾಗಿ ಆ ಹಿಂದಿನ ಕ್ಲಾಸ್ನಲ್ಲಿ ನಾವು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟಾಗಿ ಮತ್ತೋರ್ವ ವ್ಯಕ್ತಿಯಾದಂತಹ ಜವಾಹರ್ಲಾಲ್ ನೆಹರು ಅವರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳನ್ನ ಮುಖಾಂತರವಾಗಿ ಇಟ್ಟುಕೊಂಡು ಅವರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. 10 ಅಂಕದ ಪ್ರಶ್ನೆ ಉತ್ತರಗಳನ್ನು ನೋಡೋದಾದರೆ ಅದರಲ್ಲಿ ಓನ್ಲಿ ಒನ್ ಕ್ವಶನ್ ಬರುತ್ತೆ 10 ಅಂಕಕ್ಕೆ. ಅದು ಯಾವುದು ಅಂದರೆ ಪ್ರಶ್ನೆ ನಂಬರ್ 1, ನೆಹರೂರವರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಪರಿಶೀಲಿಸಿರಿ. ನೆಹರೂರವರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಪರಿಶೀಲಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ಉತ್ತರ, ರಾಷ್ಟ್ರೀಯವಾದ ಕುರಿತು ಜವಾಹರ್ಲಾಲ್ ನೆಹರೂರವರ ವಿಚಾರಗಳು, Jawaharlal Nehru ideas on nationalism. Jawaharlal Nehru ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನ ಮಂತ್ರಿಯಾಗಿದ್ದವರು. ತಮ್ಮ ಚಿಂತನೆಗಳ ಮೂಲಕ ಸ್ವತಂತ್ರ ಭಾರತವನ್ನು ಕಟ್ಟಲು ಶ್ರಮಿಸಿದ ನೆಹರು ಆಧುನಿಕ ಭಾರತದ ನಿರ್ಮಾತ್ಯ ಎನಿಸಿದ್ದಾರೆ. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸಿದ್ದ ನೆಹರು ಸಮತಾವಾದ, ಪ್ರಜಾಸತ್ತಾತ್ಮಕ ಸಮಾಜವಾದ, ಉದಾರವಾದಗಳ ಬಗೆಗೆ ಆಳವಾದ ಜ್ಞಾನವನ್ನು ಸಂಪಾದಿಸಿದ್ದರು. ಜೊತೆಗೆ ಅಂತಾರಾಷ್ಟ್ರೀಯವಾದಿಯಾಗಿ ಜಗತ್ತಿಗೆ ಪಂಚಶೀಲ ಮತ್ತು ಅಲಿಪ್ತ ನೀತಿಗಳನ್ನು ಕಾಣಿಕೆಯಾಗಿ ನೀಡುವ ಮೂಲಕ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಎಂದು ಗುರುತಿಸಲ್ಪಡುತ್ತಾರೆ. ರಾಷ್ಟ್ರೀಯವಾದ ಕುರಿತಂತೆಯೂ ತನ್ನದೇ ಆದ ನಿಲುವುಗಳನ್ನು ನೆಹರು ಹೊಂದಿದ್ದರು. ಪ್ರಜಾಪ್ರಭುತ್ವ ಹಾಗೂ ಸ್ವಾತಂತ್ರ್ಯಕ್ಕೆ ಮಾರಕವಾದ ಫ್ಯಾಸಿಸ್ಟ್ವಾದಕ್ಕೆ ವಸಾಹತುಶಾಹಿತ್ವ ಸಮಾನವೆಂದು ನೆಹರು ನಂಬಿದ್ದರು. ಪರಸ್ಪರ ಪೂರಕವಾಗಿರುವ ಇವೆರಡೂ ವಸಾಹತು ರಾಷ್ಟ್ರಗಳ ಪ್ರಗತಿಯನ್ನು ನಾಶಗೊಳಿಸುತ್ತವೆ ಎಂಬುದು ಅವರ ನಿಲುವಾಗಿತ್ತು. ಈ ಹಿನ್ನೆಲೆಯಲ್ಲಿ ದೇಶವೊಂದರ ವಸಾಹತುಶಾಹಿ ವಿರುದ್ಧದ ಹೋರಾಟಕ್ಕೆ ರಾಷ್ಟ್ರೀಯವಾದ ಪರಿಣಾಮಕಾರಿ ಸಾಧನವೆಂದು ನೆಹರು ಪ್ರತಿಪಾದಿಸಿದರು. ರಾಷ್ಟ್ರೀಯವಾದ ಕುರಿತಾದ ನೆಹರೂರವರ ಪ್ರಧಾನ ವಿಚಾರಗಳನ್ನು ಈ ಕೆಳಗೆ ಸಂಕ್ಷಿಪ್ತವಾಗಿ ಚರ್ಚಿಸಲಾಗಿದೆ. ಅದರಲ್ಲಿ ಫಸ್ಟ್ ಒನ್ ಬರುವುದೇ ಸಂಕುಚಿತ ರಾಷ್ಟ್ರೀಯವಾದದ ವಿಮರ್ಶೆ. ರಾಷ್ಟ್ರೀಯವಾದವು ನಿರ್ದಿಷ್ಟ ಜನಾಂಗ, ಭಾಷೆ, ಪ್ರದೇಶ, ಸಂಸ್ಕೃತಿ ಆಧರಿಸಿದ ಏಕತೆಯನ್ನು ಪ್ರತಿನಿಧಿಸುವ ಮೂಲಕ ಅನ್ಯ ಜನಾಂಗ, ಭಾಷೆ, ಪ್ರದೇಶ, ಸಂಸ್ಕೃತಿಯ ಜನರನ್ನು ಪ್ರತ್ಯೇಕಿಸುವಲ್ಲಿ ನೆಹರು ರಾಷ್ಟ್ರೀಯವಾದದ ಸಂಕುಚಿತೆಯನ್ನು ಗುರುತಿಸಿದ್ದರು.
ಸಂಕುಚಿತ ರಾಷ್ಟ್ರೀಯವಾದವು ಸ್ವಾರ್ಥವನ್ನು ಆಧರಿಸಿದ್ದು ತನ್ನ ದೇಶವೇ ಶ್ರೇಷ್ಠವೆಂಬ ಮನೋಭಾವವನ್ನು ಬೆಳೆಸುತ್ತದೆ. ಫಲವಾಗಿ ವಸಾಹತುಶಾಹಿತ್ವ, ಸಂಘರ್ಷ, ಯುದ್ಧದಂತಹ ಬೆಳವಣಿಗೆಗೆ ಕಾರಣವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸಂಕುಚಿತ ರಾಷ್ಟ್ರೀಯವಾದವು ಜಾಗತಿಕ ಸಹಕಾರವನ್ನು ಕಡೆಗಣಿಸಿ ಸೀಮಿತ ವ್ಯಾಪ್ತಿಗೆ ಅಂಟಿಕೊಳ್ಳುವಂತೆ ಪ್ರೋತ್ಸಾಹಿಸುವುದೆಂದು ನೆಹರೂರವರು ನಿಲುವಾಗಿತ್ತು. ಆದ್ದರಿಂದ ತನ್ನ ಸ್ಥಳೀಯ ಮನೋಭಾವವನ್ನು ಬಲಗೊಳಿಸಿ ಅಂತಾರಾಷ್ಟ್ರೀಯವಾದವನ್ನು ಕುಂಠಿತಗೊಳಿಸುವ ರಾಷ್ಟ್ರೀಯವಾದದ ಸಂಕುಚಿತೆಯನ್ನು ನೆಹರು ವಿಮರ್ಶಿಸಿದರು. ಇನ್ನು ಎರಡನೇದಾಗಿ ಬರುವುದೇ ಆರೋಗ್ಯಕರ ರಾಷ್ಟ್ರೀಯವಾದಕ್ಕೆ ಒಲವು. ಅಂತಾರಾಷ್ಟ್ರೀಯವಾದ ಪ್ರಬಲ ಪ್ರತಿಪಾದಕರಾಗಿದ್ದ ನೆಹರು ಅದಕ್ಕಿಂತ ಅಧಿಕ ಪ್ರಾಶಸ್ತ್ಯವನ್ನು ರಾಷ್ಟ್ರೀಯವಾದಕ್ಕೆ ನೀಡಿದ್ದರು. ಬಿಕ್ಕಟ್ಟುಗಳು ಎದುರಾದಾಗ ದೇಶವೊಂದು ತನ್ನ ರಾಷ್ಟ್ರೀಯ ಹಿತಾಸಕ್ತಿಗೆ ಪ್ರಥಮ ಪ್ರಾಶಸ್ತ್ಯ ನೀಡುವ ಮೂಲಕ ಉಳಿದೆಲ್ಲ ಅಂಶಗಳನ್ನು ಕಡೆಗಣಿಸಬೇಕೆಂದು ಅಭಿಪ್ರಾಯಪಟ್ಟಿದ್ದರು. ಜೊತೆಗೆ ದೇಶವೊಂದರ ಜನರು ತಮ್ಮ ರಾಷ್ಟ್ರದ ಬಗೆಗೆ ಹೆಮ್ಮೆಯನ್ನು ಮೈಗೂಡಿಸಿಕೊಂಡು ಏಕತೆಯಿಂದ ಬಾಳಬೇಕಲ್ಲದೆ ರಾಷ್ಟ್ರೀಯವಾದದ ದೋಷಗಳನ್ನು ಅರಿತಿರಬೇಕೆಂದು ಎಚ್ಚರಿಸಿದ್ದರು. ರಾಷ್ಟ್ರೀಯವಾದದ ಕೊರತೆಯು ದೇಶವನ್ನು ಗುಲಾಮಗಿರಿಗೆ ತಳ್ಳುವ, ಅಂದರೆ ವಸಾಹತುಶಾಹಿತ್ವಕ್ಕೆ ಒಳಪಡಿಸುವ ಸಾಧ್ಯತೆ ಅಧಿಕವಾಗಿರುತ್ತದೆ ಎಂದು ನೆಹರು ನಂಬಿದ್ದರು. ಅಂತೆಯೇ ಉಗ್ರ ರಾಷ್ಟ್ರೀಯವಾದವು ಅನ್ಯ ರಾಷ್ಟ್ರಗಳನ್ನು ಆಕ್ರಮಿಸುವ ಸಾಮ್ರಾಜ್ಯಶಾಹಿತ್ವ ಬೆಳೆಸಿಕೊಳ್ಳಲು ಅಥವಾ ಅನ್ಯ ರಾಷ್ಟ್ರೀಯತೆಯವರನ್ನು ಶೋಷಣೆಗೆ ಒಡ್ಡುವ ಸರ್ವಾಧಿಕಾರತ್ವಕ್ಕೆ ಪರಿವರ್ತಿಸುವ ಸಾಧ್ಯತೆಯನ್ನು ನೆಹರು ಪ್ರತಿಪಾದಿಸಿದ್ದರು. ಹೀಗೆ ನೆಹರೂರವರು ಕೊರತೆ ಅಥವಾ ಉಗ್ರ ರಾಷ್ಟ್ರೀಯವಾದದ ಬದಲು ದೇಶವೊಂದು ತನ್ನ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳಲು ಶಕ್ತವಾದ ರಾಷ್ಟ್ರೀಯವಾದವನ್ನು ಪಡೆದಿರುವುದು ಆರೋಗ್ಯಕರ ರಾಷ್ಟ್ರೀಯವಾದವೆಂದು ಪ್ರತಿಪಾದಿಸಿದ್ದರು. ಇನ್ನು ಮೂರನೇದಾಗಿ ಬರುವುದೇ ಮಾನವತಾವಾದಿ ರಾಷ್ಟ್ರೀಯವಾದಕ್ಕೆ ಬೆಂಬಲ. ನೆಹರೂರವರು ರಾಷ್ಟ್ರೀಯವಾದದ ಪರಿಕಲ್ಪನೆಯಲ್ಲಿ ಸಂಕುಚಿತ ಹಾಗೂ ನೈಜ ಎಂಬ ವ್ಯತ್ಯಾಸವನ್ನು ಗುರುತಿಸಿದ್ದರು. ಸಂಕುಚಿತ ರಾಷ್ಟ್ರೀಯವಾದವು ಸ್ವಾರ್ಥಪರವಾಗಿದ್ದರಿಂದ ನೈಜ ರಾಷ್ಟ್ರೀಯವಾದವನ್ನು ನೆಹರು ಬೆಂಬಲಿಸಿದ್ದರು. ನೈಜ ಅಥವಾ ಶುದ್ಧ ರಾಷ್ಟ್ರೀಯವಾದವು ಅಂತಾರಾಷ್ಟ್ರೀಯವಾದಕ್ಕೆ ಮೊದಲ ಹೆಜ್ಜೆ ಎಂಬುದು ಅವರ ನಿಲುವಾಗಿತ್ತು. ಅನ್ಯ ಸಂಸ್ಕೃತಿಗಳನ್ನು ಸ್ವಾಗತಿಸಿ ಗೌರವಿಸುವುದು ಪ್ರಾಚೀನ ಭಾರತದ ಪ್ರಧಾನ ಲಕ್ಷಣವಾಗಿದ್ದು, ಅನ್ಯ ರಾಷ್ಟ್ರೀಯತೆಗೆ ಸೇರಿದ ಮಾನವರನ್ನು ಗೌರವಿಸುವುದು ನೈಜ ರಾಷ್ಟ್ರೀಯವಾದ ಎಂಬುದು ನೆಹರೂರವರ ಅಭಿಪ್ರಾಯವಾಗಿತ್ತು. ಜಗತ್ತಿನ ಎಲ್ಲ ದೇಶಗಳ ಮಾನವರ ರಾಷ್ಟ್ರೀಯ ಸಂಸ್ಕೃತಿಗಳು ಮಾನವ ಜನಾಂಗದ ಅಂತಾರಾಷ್ಟ್ರೀಯ ಸಂಸ್ಕೃತಿಯಲ್ಲಿ ಲೀನಗೊಳ್ಳಬೇಕೆಂಬುದು ಅವರ ಆಶಯವಾಗಿತ್ತು. ಇದರಿಂದ ಸಾಮಾನ್ಯ ಕಾರ್ಯದಲ್ಲಿ ಸಹಕರಿಸಲು, ಪರಸ್ಪರ ಜ್ಞಾನ ಬೆಳೆಸಿಕೊಳ್ಳಲು ಹಾಗೂ ಸಹೋದರತೆಯನ್ನು ಹೊಂದಲು ಸಾಧ್ಯವೆಂಬುದು ಅವರ ಊಹೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ನೆಹರು ಭಾರತೀಯರು ಮಾನವತಾವಾದಿ ನೈಜ ರಾಷ್ಟ್ರೀಯವಾದವನ್ನು ಮೈಗೂಡಿಸಿಕೊಳ್ಳುವ ಮೂಲಕ ಉತ್ತಮ ಪೌರರಾಗಲು ಏಷ್ಯನ್ನರಾಗಲು ಮತ್ತು ಅಂತಾರಾಷ್ಟ್ರೀಯವಾದಿಗಳಾಗಲು ಮುಂದಾಗಲು ಒತ್ತಾಯಿಸುತ್ತಾ ಮಾನವತಾವಾದಿ ರಾಷ್ಟ್ರೀಯವಾದವನ್ನು ಬೆಂಬಲಿಸಿದ್ದರು. ಇನ್ನು ನಾಲ್ಕನೇದಾಗಿ ಬರುವುದೇ ರಾಷ್ಟ್ರದ ಮೂಲಭೂತ ಅಂಶಗಳ ಪ್ರತಿಪಾದನೆ. ರಾಜಕೀಯ ಚಿಂತಕರಾಗಿ ನೆಹರು ರಾಷ್ಟ್ರ ರಚನೆಗೆ ಪ್ರಭಾವ ಬೀರುವ ಅಂಶಗಳ ಮೇಲೆ ಬೆಳಕು ಚೆಲ್ಲಿದ್ದರು. ರಾಷ್ಟ್ರೀಯ ಏಕತೆಯು ರಾಷ್ಟ್ರವೊಂದರ ಜೀವಾಳವಾಗಿದ್ದು, ಅದು ವ್ಯಕ್ತಿಗಳ ಮೇಲೆ ಹೇರಿದ ಬಲವಂತದ ಭಾವನೆಯಾಗಿರದೆ ರಾಷ್ಟ್ರದೊಳಗಿನ ಅಂತರ್ಗತ ಬೆಳವಣಿಗೆಯ ಫಲವಾಗಿರಬೇಕೆಂಬುದು ಅವರ ನಿಲುವಾಗಿತ್ತು. ಭಾಷೆ ಹಾಗೂ ಧರ್ಮ ರಾಷ್ಟ್ರೀಯ ಸಂಸ್ಕೃತಿಯ ಭಾಗಗಳಾಗಿದ್ದು, ರಾಷ್ಟ್ರೀಯತೆಯ ಮನೋಭಾವನೆಗೆ ತಳಹದಿ ಎಂಬುದು ಅವರ ನಂಬಿಕೆಯಾಗಿತ್ತು. ಹೀಗಾಗಿ ನೆಹರೂರವರು ಸ್ಥಳೀಯ ಭಾಷೆಗಳನ್ನು ಕಡೆಗಣಿಸದೆ ರಾಷ್ಟ್ರೀಯ ಭಾಷೆಯೊಂದರ ಬೆಳವಣಿಗೆಗೆ ಒಲವು ಹೊಂದಿದ್ದರು. ಇನ್ನು ಐದನೇದಾಗಿ ಬರುವುದೇ ದ್ವಿರಾಷ್ಟ್ರೀಯವಾದದ ನಿರಾಕರಣೆ. ರಾಷ್ಟ್ರೀಯವಾದಕ್ಕೆ ಸಾಮಾನ್ಯ ಸಂಸ್ಕೃತಿಯನ್ನು ಅಗತ್ಯಾಂಶವೆಂದು ಪರಿಗಣಿಸಿದ್ದ ನೆಹರು ಸಾಮಾನ್ಯ ಧರ್ಮ ಅಗತ್ಯವೆಂಬುದನ್ನು ಒಪ್ಪಿರಲಿಲ್ಲ. ಹೀಗಾಗಿ ಧರ್ಮಾಧಾರಿತ ಮುಸ್ಲಿಂ ರಾಷ್ಟ್ರೀಯವಾದವನ್ನಾಗಲಿ ಅಥವಾ ಹಿಂದೂ ರಾಷ್ಟ್ರೀಯವಾದವನ್ನಾಗಲಿ ನೆಹರು ಬೆಂಬಲಿಸದೆ ನಿರಾಕರಿಸಿದ್ದರು. ರಾಷ್ಟ್ರೀಯ ಏಕತೆಗೆ ಧಕ್ಕೆಯುಂಟು ಮಾಡುವ ದ್ವಿರಾಷ್ಟ್ರ ಸಿದ್ಧಾಂತವನ್ನು ನೆಹರು ಕಟುವಾಗಿ ಟೀಕಿಸುತ್ತಿದ್ದರು. ನೆಹರು ಸಾಂಸ್ಕೃತಿಕವಾಗಿ ಒಂದೇ ರಾಷ್ಟ್ರಕ್ಕೆ ಸೇರುವ ಹಿಂದೂ ಮತ್ತು ಮುಸ್ಲಿಂ ಕೋಮುಗಳ ಸಮನ್ವಯವುಳ್ಳ ರಾಷ್ಟ್ರೀಯವಾದದಲ್ಲಿ ಬಲವಾದ ನಂಬಿಕೆಯನ್ನು ವ್ಯಕ್ತಪಡಿಸಿದ್ದರು. ಫಲವಾಗಿ ಹಿಂದೂ ಹಾಗೂ ಮುಸ್ಲಿಂ ಧರ್ಮಾಧಾರಿತ ಭಿನ್ನತೆಗಳು ರಾಷ್ಟ್ರೀಯವಾದಕ್ಕೆ ಸವಾಲ್ ಆಗಲಾರವೆಂದು ನಂಬಿದ್ದರು. ಇನ್ನು ಆರನೇದಾಗಿ ಬರುವುದೇ ಕೋಮುವಾದದ ಖಂಡನೆ. ಕೋಮುವಾದವು ರಾಷ್ಟ್ರೀಯವಾದದ ಶತ್ರುವೆಂದು ನೆಹರು ಭಾವಿಸಿದ್ದರು. ಭಾರತದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಕೋಮು ಸಂಘರ್ಷಕ್ಕೆ ಮುಸಲ್ಮಾನರಿಗಿಂತ ಹಿಂದೂಗಳೇ ಹೆಚ್ಚು ಜವಾಬ್ದಾರರೆಂಬುದು ಅವರ ನಿಲುವಾಗಿತ್ತು. ಇದಕ್ಕೆ ಮುಸಲ್ಮಾನರಿಗಿಂತ ಹಿಂದೂಗಳು ಬಹುಸಂಖ್ಯಾತರಾಗಿರುವುದು ಮತ್ತು ಪ್ರಗತಿ ಹೊಂದಿರುವುದು ಕಾರಣವೆಂಬುದು ಅವರ ಪ್ರತಿಪಾದನೆಯಾಗಿತ್ತು. ಆದರೆ ಮುಸಲ್ಮಾನರು ಬಹುಸಂಖ್ಯಾತರಾಗಿರುವ ಪ್ರದೇಶಗಳಲ್ಲಿಯೂ ಕೋಮು ಘರ್ಷಣೆಗಳು ಸಾಮಾನ್ಯವಾದಾಗ ನೆಹರು ಭ್ರಮನಿರಸನಗೊಂಡರು. ಒಟ್ಟಾರೆ ಆರ್ಥಿಕ ಆಯಾಮದಲ್ಲಿ ಕೋಮುವಾದವನ್ನು ಗುರುತಿಸಿದ ನೆಹರು ಅದರ ನಿರ್ಮೂಲನೆಯ ಮೂಲಕ ರಾಷ್ಟ್ರೀಯವಾದವನ್ನು ಬಲಗೊಳಿಸಲು ಪ್ರಯತ್ನಿಸಿ ವಿಫಲರಾದರು. ಈ ಮೇಲೆ ಪ್ರಸ್ತಾಪಿಸಲಾದ ಹಲವು ಅಂಶಗಳ ಬೆಳಕಿನಲ್ಲಿ ನೆಹರು ಹೊಂದಿದ್ದ ರಾಷ್ಟ್ರೀಯವಾದಿ ವಿಚಾರಗಳನ್ನು ಸೂಚ್ಯವಾಗಿ ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ರಾಷ್ಟ್ರೀಯ ಚಳವಳಿಯ ವೇಳೆಯಲ್ಲಿನ ಹಲವು ಬೆಳವಣಿಗೆಗಳಿಂದ ಪ್ರಭಾವಿತರಾಗಿದ್ದ ನೆಹರು ಗಾಂಧಿ ವಿಚಾರಗಳಿಗೆ ಪೂರಕವಾದ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಪ್ರತಿಪಾದಿಸಲು ಪ್ರಯತ್ನಿಸಿದ್ದರು. ತಮ್ಮ ಸಮಾಜವಾದಿ ಕಾರ್ಯಕ್ರಮಗಳ ನೆರವಿನಿಂದ ರಾಷ್ಟ್ರೀಯವಾದದ ಬಲವರ್ಧನೆಗೆ ನೆಹರು ಸ್ವತಂತ್ರೋತ್ತರ ಭಾರತದಲ್ಲಿ ಶ್ರಮಿಸಲು ಮುಂದಾಗಿದ್ದುದು ಗಮನಾರ್ಹ. ಆದ್ದರಿಂದಲೇ MC ಚಾಗ್ಲಾರವರು ನೆಹರೂರವರನ್ನ ಪ್ರಾಚೀನ ಭಾರತೀಯ ಪರಂಪರೆಯ ಹಂಚಿಕೊಂಡ ಭಾರತೀಯರ ಏಕತೆಯಲ್ಲಿ ನಂಬಿಕೆ ಹೊಂದಿದ್ದ ರಾಷ್ಟ್ರೀಯವಾದಿ ಎಂದು ಬಣ್ಣಿಸಿದ್ದಾರೆ. ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ, ಈ ಪ್ರಶ್ನೆಗೆ ಸಂಬಂಧಿಸಿದಂತಹ 10 ಅಂಕದ ಜವಾಹರ್ಲಾಲ್ ನೆಹರು ಅವರ ರಾಷ್ಟ್ರೀಯವಾದಿ ಚಿಂತನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.